ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪಾ ಅಂದ್ರೆ GEM STONES. GEM STONES ಪ್ರತಿಯೊಬ್ಬರು ಯೂಸ್ ಮಾಡ್ತಾ ಇರ್ತಾರೆ. ಅದು ಯಾವ ಬೆರಳಿಗೆ ಹಾಕಿದ್ರೆ ನಮಗೆ ಪಾಸಿಟಿವ್ ವೈಬ್ಸ್ ಬರುತ್ತೆ, ಮತ್ತೆ ಯಾವ ಬೆರಳಿಗೆ ನಾವು ಹಾಕಿದಾಗ ಅದು ನೆಗೆಟಿವ್ ವೈಬ್ಸ್ ಬರುತ್ತೆ ಅನ್ನೋದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಎಲ್ರಿಗೂ ಗೊತ್ತಿರೋ ಹಂಗೆ ನಿಮ್ಮ ಬೆರಳು thumb finger, index finger, middle finger, ring finger ಮತ್ತೆ ಲಿಟಲ್ ಫಿಂಗರ್, ಹೆಬ್ಬೆಟ್ಟು, ತೋರ್ ಬೆರಳು, ಮಧ್ಯದ ಬೆರಳು, ಉಂಗ್ ಉಂಗುರದ ಬೆರಳು ಮತ್ತೆ ಕಿರು ಬೆರಳು. ಈ ಬೆರಳುಗಳಿಗೆ ನಾವು ರಿಂಗ್ಸ್ ಹಾಕ್ತಾ ಇರ್ತೀವಿ. ಇಲ್ಲೇನಾಗಿದೆ ಅಂದ್ರೆ ಕೆಲವೊಬ್ರು ಇಷ್ಟವಾದ ರಿಂಗ್ಸ್ಗಳು ಹಾಕ್ತಾ ಇರ್ತಾರೆ. ಅದೇನಾದ್ರೂ ನಮ್ಮ ಜಾತಕದಲ್ಲಿ ನೆಗೆಟಿವ್ ಆಗಿದ್ರೆ ನಾವು ಏನೇ ಒಂದು ಅಭಿವೃದ್ಧಿ ಕೆಲಸ, ಜೀವನದಲ್ಲಿ ಏನೇ ಒಂದು ಸಾಧನೆ ಮಾಡ್ಬೇಕು ಅಂತ ಹೋಗೋ ಟೈಮಲ್ಲಿ ಸಣ್ಣ ಪುಟ್ಟ ಅಡಚಣೆ ಮಾಡ್ತಾನೆ ಇರುತ್ತೆ. ನಿಮ್ಗೆ ಗೊತ್ತಿರಲ್ಲ ಏನಕ್ಕೆ ಇದು ಸಮಸ್ಯೆ ಆಗ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಪ್ರತಿ ಒಂದು ಹಂತದಲ್ಲೂ ಒಂದು ಸಮಸ್ಯೆ ಆಗ್ತಾ ಇರುತ್ತೆ, ನಿಮ್ಗೆ ಗೊತ್ತೇ ಇರಲ್ಲ, ಆದ್ರೂ ಹಾಕೊಂಡಿರ್ತೀರ. ನಮ್ಗೆ ಲಕ್ಕಿ ಸ್ಟೋನ್ ಅಂತ ನೀವೇ ಡಿಸೈಡ್ ಮಾಡಿರ್ತೀರ. ಅದು ನಿಮ್ಮ ಜಾತಕದ ಪ್ರಕಾರ, ನವಗ್ರಹಗಳ ಪ್ರಕಾರ ಯಾವ್ದು ಸ್ಟ್ರಾಂಗ್ ಆಗಿದೆ ಆ ಗ್ರಹಕ್ಕೆ ನೀವು ಹಾಕಿದ್ರೆ ಮಾತ್ರ ನಿಮ್ಗೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಇವತ್ತು ಫಸ್ಟ್ ನೀವು ಯಾವ ಗ್ರಹಕ್ಕೆ ಯಾವ ರಿಂಗ್ ಅನ್ನೋದು ತಿಳ್ಕೊಳ್ಳಿ. ನೆಕ್ಸ್ಟ್ ಯಾವ ಬೆಟ್ಗೆ ಯಾವ ರಿಂಗ್ ಹಾಕ್ಬೇಕು ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಸನ್, ಸನ್ಗೆ ನೀವು ರೂಬಿ ಹಾಕ್ಬೋದು, ರೂಬಿ ಸ್ಟೋನ್ ಹಾಕ್ಬೋದು. ಮೂನ್, ಮೂನ್ಗೆ ಪರ್ಲ್ ಹಾಕ್ಬೋದು. ಮಾಸ್, ಮಾಸ್ಗೆ ಕೋರಲ್ ಹಾಕ್ಬೋದು. ಮರ್ಕುರಿ, ಮರ್ಕುರಿಗೆ ಎಮ್ರಾಲ್ಡ್ ಹಾಕ್ಬೋದು, emerald. Jupiter yellow sapphire, ಮತ್ತೆ Venus diamond or zirconia, Saturn blue sapphire, blue sapphire, ಮತ್ತೆ ರಾಹು ಗೋಮೇದ್, ಕೇತು, ಕ್ಯಾಟ್ಸೆ. ಈ ಸ್ಟೋನ್ಸು ನಿಮ್ಗೆ ಜಾತಕದಲ್ಲಿ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ, ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ ಆ ಗ್ರಹದ್ದು ಅದೇ ಬೆಟ್ಕ ಹಾಕ್ಬೇಕು. ಇಲ್ಲಿ ಏನಾಗಿದೆ ಅಂದ್ರೆ ತುಂಬಾ ಕನ್ಫ್ಯೂಷನ್, ಯಾವ್ದು ಗ್ರಹ ಸ್ಟ್ರಾಂಗ್ ಆಗಿರುತ್ತೆ, ಮೂನ್ ಚೆನ್ನಾಗಿರುತ್ತೆ ನಿಮ್ಮ ಜಾತಕದಲ್ಲಿ, ಕೋರಲ್ ಹಾಕೊಂಡಿರ್ತೀರಾ, ಮೂನ್ ಚೆನ್ನಾಗಿರೋದು ಕೋರಲ್ ಹಾಕೊಂಡಿರ್ತೀರಾ, ಇನ್ಯಾವ್ದೋ ಬೇರೆ ಬೆಟ್ಕ ಹಾಕಿರ್ತೀರಾ. ಈಗ ಅದು ತಿಳಿಸ್ಕೊಡ್ತೀನಿ ಯಾವ ಬೆಟ್ಟಿಗೆ ಯಾವ್ದು ಹಾಕೋಬೇಕು ಅಂತ. ನೋಡಿ, ನಿಮ್ಗೆ ಇಂಡೆಕ್ಸ್ ಫಿಂಗರ್ಗೆ ಇಂಡೆಕ್ಸ್ ಫಿಂಗರ್ಗೆ ನೀವು ಐ ಅಂತ ಬರ್ದಿರ್ತೀನಿ. ಇಂಡೆಕ್ಸ್ ಫಿಂಗರ್ಗೆ ಮಾರ್ಸ್ ಮತ್ತೆ ಜುಪಿಟರ್ ಅವಳ ಮಾತ್ರ ಹಾಕೋಬೇಕಾಗುತ್ತೆ, ಅವಳ ಯೆಲ್ಲೋ ಸಫೈರ್. ಇವೆರಡೇ ಸ್ಟೋನು ನೀವು ತೋರ್ ಬೆರಳಿಗೆ ಹಾಕ್ಬೇಕಾಗಿರೋದು. ಇನ್ಯಾ ಮಿಕ್ಕಿದ್ದು ಬೆರಳಿಗೆಲ್ಲ ಇದು ಹಾಕೊಂಡ್ರೆ ಪಾಸಿಟಿವ್ ವೈಬ್ಸ್ ತುಂಬಾ ಕೊಡಲ್ಲ. ನೀವು ಹಾಕ್ಬೇಕಾಗಿರೋದು ತೋರ್ ಬೆರಳಿಗೆ, ಇಂಡೆಕ್ಸ್ ಫಿಂಗರ್ಗೆ ಒಂದು ಕೋರಲ್, ಇನ್ನೊಂದು yellow sapphire. Next middle finger ಬರುತ್ತಲ್ಲ, ಇದಕ್ಕೆ ಮಿಡಲ್ ಇಲ್ಲಿ ಬರ್ದಿರ್ತೀನಿ ನೋಡಿ, ಡೈಮಂಡ್, ಜಿರ್ಕಾನಿಯಾ, ಶುಕ್ರಂದು ಇವು ಹಾಕೋಬಹುದು. ಮತ್ತೆ ರಾಹು ಮಿಡಲ್ ಫಿಂಗರ್ ಹಾಕೋಬಹುದು. ಆಮೇಲೆ ಸ್ಯಾಟರ್ನ್ ಬ್ಲೂ ಸಫೈರ್, ಇದು ಮೂರುನು ನೀವು ಮಿಡಲ್ ಫಿಂಗರ್ಗೆ ಹಾಕೊಳ್ಳೋದ್ರಿಂದ ತುಂಬಾ ಪಾಸಿಟಿವ್ ವೈಬ್ಸ್ ಬರುತ್ತೆ. ಯಾವ್ದೋ ರಿಂಗು ಇನ್ಯಾವ್ದೋ ಬೆಟ್ ಹಾಕೊಂಡ್ರೆ ನಿಮ್ಗೆ ಪಾಸಿಟಿವ್ ವೈಬ್ಸ್ ಇರಲ್ಲ ಅಷ್ಟೇನೆ. ನಿಮ್ಮ ತಟ್ಟೆಲ್ಲೇ ಊಟ ಇರುತ್ತೆ, ನಿಮ್ ಕೈಲಿ ತಿನ್ನಕ್ ಆಗ್ತಾ ಇರಲ್ಲ. ಇಷ್ಟೇ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನಿಮ್ ಜೊತೆಲೇ ಲಕ್ ಇರುತ್ತೆ, ನೀವು ಅದನ್ನ ಅನ್ಭೋಗ್ಸಕ್ ಆಗ್ತಾ ಇರಲ್ಲ. ಯಾಕಂದ್ರೆ ನೀವು ಕೆಲವೊಂದು ತಪ್ಪುಗಳು ನೀವು ಮಾಡ್ಕೊಂಡಿರೋದ್ರಿಂದ ಅದು ನೆಗೆಟಿವ್ ಹೊಡಿತಾನೆ ಇರುತ್ತೆ. ಏನಕ್ಕಾಯ್ತು ಏನಕ್ಕಾಯ್ತು ಅಂತ ನಿಮ್ಗೆ ತುಂಬಾನೇ ಕನ್ಫ್ಯೂಷನ್. ನೆಕ್ಸ್ಟ್ ರಿಂಗ್ ಫಿಂಗರ್ಗೆ ರಿಂಗ್ ಫಿಂಗರ್ಗೆ ರಿಂಗ್ ಫಿಂಗರ್ಗೆ ರೂಬಿ ಪರ್ಲ್, ರೂಬಿ ಪರ್ಲ್ ಮತ್ತೆ ರಿಂಗ್ ಫಿಂಗರ್ಗೆ ಇದು ಕ್ಯಾಟ್ಸೈ, ಈ ಮೂರು ಹಾಕೋಬಹುದು. ರೂಬಿ, ಪರ್ಲ್ ಮತ್ತೆ ಕ್ಯಾಟ್ಸೈ ಮೂರು ಸ್ಟೋನು ನೀವು ರಿಂಗ್ ಫಿಂಗರ್ಗೆ ಯೂಸ್ ಮಾಡೋದು. ಕೊನೆಯದು ಕೊನೆಯದು ಲಿಟಲ್ ಫಿಂಗರ್ಗೆ ನೀವು ಎಮ್ರಾಲ್ಡ್, ಇದು ಲಿಟಲ್ ಫಿಂಗರ್ಗೆ. ಈಗ ಗೊತ್ತಾಯ್ತಲ್ಲ, ಸನ್ಗೆ ರಿಂಗ್ ಫಿಂಗರ್, ಮೂನ್ಗೆ ರಿಂಗ್ ಫಿಂಗರ್, ಮಾರ್ಸ್ಗೆ ಇಂಡೆಕ್ಸ್ ಫಿಂಗರ್, ಮರ್ಕ್ಯೂರಿಗೆ ಲಿಟಲ್ ಫಿಂಗರ್, ಜುಪಿಟರ್ಗೆ ಇಂಡೆಕ್ಸ್, ವೀನಸ್ಗೆ ಮಿಡಲ್, ಸ್ಯಾಟರ್ನ್ಗೆ ಮಿಡಲ್, ರಾಹುಗೆ ಮಿಡಲ್, ಮತ್ತೆ ಕೇತುಗೆ ರಿಂಗ್ ಫಿಂಗರು. ಈ ರೀತಿ ಹಾಕೊಳ್ಳೋದ್ರಿಂದ ನಮ್ಗೆ ಪಾಸಿಟಿವ್ ವೈಬ್ಸ್ ತುಂಬಾನೇ ಬರುತ್ತೆ. ನಮ್ಗೆ ನೀವು ಸ್ಟೋನ್ ಸೆಲೆಕ್ಷನ್ಸ್ ಮಾಡ್ಕೊಳ್ಬೇಕಾದ್ರೂ ಅಷ್ಟೇ, ಫಸ್ಟ್ ನಮ್ಗೆ ಜಾತಕದಲ್ಲಿ ಯಾವ ಪ್ಲಾನೆಟ್ ಸ್ಟ್ರಾಂಗ್ ಆಗಿದೆ. ನೀವು ಸ್ಟೋನ್ ಇಂದ ಗ್ರಹಕ್ಕೆ ಬರಬೇಡಿ, ಫಸ್ಟ್ ನೀವು ಯಾವ ಗ್ರಹ ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಆಗಿದೆ ಅನ್ನೋದು ತಿಳ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಯಾವ್ದು ಈಗ ಸನ್ ಸ್ಟ್ರಾಂಗ್ ಆಗಿದೆ, ರೂಬಿ, ಮಾಣಿಕ್ಯ. ಕನ್ನಡದಲ್ಲಿ ಹೇಳ್ತೀನಿ ಬೇಕಾದ್ರೆ ಇದು ಮಾಣಿಕ್ಯ. ರೂಬಿ ಅಂದ್ರೆ ಮಾಣಿಕ್ಯ, ಪರ್ಲ್ ಅಂದ್ರೆ ಮುತ್ತು, ಕೋರಲ್ ಅಂದ್ರೆ ಅವಳ, ಎಮ್ರಾಲ್ಡ್ ಅಂದ್ರೆ ಪಚ್ಚೆ, ಯೆಲ್ಲೋ ಸಫೇರ್ ಅಲ ಹಳದಿ ನೀಲಮಣಿ, ಡೈಮಂಡ್ ಎಲ್ರಿಗೂ ಗೊತ್ತಿರೋದು ವಜ್ರ, ಬ್ಲೂ ಸಫೇರ್ ನೀಲಮಣಿ. ಇದನ್ನ ಗೋಮೇಧಿಕ ಅಂತ ಕರಿತೀವಿ. ಗೋಮೇಧಿಕ, ಗೋಮೇದ್ ಗೋಮೇಧಿಕ ಸ್ಟೋನ್ ಅಂದ್ರೆ ಸಿಗುತ್ತೆ ನಿಮ್ಗೆ. ಕೊನೆಯದಾಗಿ ಕ್ಯಾಟ್ಸೈ, ವೈಡೂರ್ಯ. ಇದಿಷ್ಟೂನು ನಿಮ್ಗೆ ಯಾವ್ದು ಸ್ಟ್ರಾಂಗ್ ಆಗಿದೆ, ಯಾವ್ದು ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಆಗಿದೆ ಕಾಂಬಿನೇಷನ್ಸ್, ಅದನ್ನ ಸೆಲೆಕ್ಟ್ ಮಾಡಿ. ಫಸ್ಟ್ ಈ ಗ್ರಹಗಳನ್ನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ನೀವು ಇದನ್ನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಇದನ್ನ ಫಸ್ಟ್ ನಿಮ್ದು ಯಾವ ಗ್ರಹ ಯಾವ ವಿಚಾರಕ್ಕೆ ಅಂತ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಮದ್ವೆ ವಿಚಾರಕ್ಕ, ಮಕ್ಳು ವಿಚಾರಕ್ಕ, ಮತ್ತೆ ನಮ್ಗೆ ಏನಾದ್ರೂ ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್ಗ, ಇದಕ್ ಇದಕ್ಕೆ ಫಸ್ಟ್ ನೀವು ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಸೆಲೆಕ್ಟ್ ಆದ್ಮೇಲೆ ನೆಕ್ಸ್ಟ್ ನೀವು ಸ್ಟೋನ್, ಇದು ಫಸ್ಟ್. ನೆಕ್ಸ್ಟ್ ಸ್ಟೋನ್ ಕರೆಕ್ಟ್ ಆಗಿ ನೀವು ಅದೇ ಹಾಕ್ಬೇಕಾಗುತ್ತೆ. ನೀವು ಸಣ್ಣ ನನ್ಗೆ ಜಾತಕದಲ್ಲಿ ಸ್ಟ್ರಾಂಗ್ ಆಗಿದೆ ಅಂದ್ಬಿಟ್ಟು ಪರ್ಲ್ ಹಾಕಿದ್ರೆ ನಿಮ್ಗೆ ನೆಗೆಟಿವ್ ಹೊಡೆಯೋದು. ಇದು second step, first step, second step, third step ನೀವು ಅದನ್ನ ಎಲ್ಲಿ ಪ್ಲೇಸ್ಮೆಂಟ್ ಇನ್ಸ್ಟಾಲ್ ಮಾಡ್ತೀರಾ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ಇದನ್ನ ಮೂರನ್ನು ಫಾಲೋ ಅಪ್ ಮಾಡ್ಬೇಕಾಗುತ್ತೆ. ಜಾತಕದಿಂದ ಹಿಡಿದು ಫಸ್ಟ್ ನೀವು ಜಾತಕದಲ್ಲಿ ನೋಡ್ಬೇಕಾಗುತ್ತೆ. ಅದು ಅದಕ್ಕಿನ್ನ ಫಸ್ಟ್ ಸ್ಟೆಪ್, ಇದಕ್ಕಿನ್ನ ಫಸ್ಟ್ ಸ್ಟೆಪ್ ಜಾತಕದಲ್ಲಿ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ. ಸ್ಟ್ರಾಂಗ್ ಆದ್ಮೇಲೆ ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ನೀವು ಅದೇ ಬೆಡ್ಗೆ ಹಾಕ್ಬೇಕಾಗುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ ವಿಚಾರ, ಇದಿಷ್ಟೂನು ಒನ್ ಟೂ ತ್ರೀ ಅಂತ ಮೂರ್ ಸ್ಟೆಪ್ಸ್ ಹೇಳ್ಕೊಟ್ಟೆ. ಸರ್ ನಾನು ಬಲ್ಗೆಗೆ ಹಾಕ್ಬೋದಾ ಎಡಗೈಗೆ ಹಾಕ್ಬೋದಾ ಅನ್ನೋದು ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್. ನಾನು ಹೇಳೋದು, ನೀವೇನಾದ್ರೂ ರೈಟ್ ಹ್ಯಾಂಡೇ ಯೂಸ್ ಮಾಡ್ತಾ ಇದ್ರೆ ಪ್ರತಿಯೊಂದಕ್ಕೂ ರೈಟಿಂಗ್ ಚಿಕ್ಕ ವಯಸ್ಸಿಂದನೂ ನೀವು ರೈಟ್ ಹ್ಯಾಂಡ್ಗೆ ಉಂಗುರ ಹಾಕೊಳ್ಳಿ. ನೀವೇನಾದ್ರೂ ಲೆಫ್ಟ್ ಹ್ಯಾಂಡಲ್ಲಿ ಯೂಸ್ ಮಾಡ್ತಾ ಇದ್ರೆ ಚಿಕ್ಕ ವಯಸ್ಸಿಂದನೂ ನೀವು ಲೆಫ್ಟ್ ಹ್ಯಾಂಡ್ಗೆ ಯೂಸ್ ಮಾಡ್ಬೇಕಾಗುತ್ತೆ. ಇಲ್ಲಿ ವಿಚಾರ, ನೀವು ಲೇಡೀಸ್ ಆದ್ರೂ ರೈಟ್ ಹ್ಯಾಂಡ್ಗೆ ಯೂಸ್ ಮಾಡಿ, ಜೆಂಟ್ಸ್ ಆದ್ರೂ ರೈಟ್ ಹ್ಯಾಂಡ್ಗೆ ಆದಷ್ಟು ಸ್ಟೋನ್ಸ್ ನ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಲೆಫ್ಟ್ ಹಾಕೊಂಡ್ರೆ ಸ್ಟ್ರಾಂಗು, ರೈಟ್ ಹಾಕೊಂಡ್ರೆ ಅಂತೆಲ್ಲ ನೀವು ಯೂಸ್ ಮಾಡುವಂತ ಕೈ ಯಾವ್ದು ಅಂತ ಫಸ್ಟ್ ನೀವು ನೋಡ್ಬೇಕು. ಚಿಕ್ಕ ವಯಸ್ಸಿಂದ ನಾನು ಲೆಫ್ಟ್ ಹ್ಯಾಂಡ್ ಅಲ್ಲೇ ಯೂಸ್ ಮಾಡ್ತಾ ಇದ್ದೀನಿ ಸರ್, ಪ್ರತಿಯೊಂದು ನಾನು ಲೆಫ್ಟ್ ಹ್ಯಾಂಡ್ ಅಲ್ಲೇ ಯೂಸ್ ಮಾಡ್ತೀನಿ ಬರೆಯೋದು ಪ್ರತಿಯೊಂದು ಅಂತಂದ್ರೆ ನೀವು ಲೆಫ್ಟ್ ಹ್ಯಾಂಡ್ಗೆ ಸ್ಟೋನ್ ಹಾಕೋಬೇಕು. ಸೇಮ್ ಇದೇ ತರ ಪ್ರೊಸೀಜರ್ ಲೆಫ್ಟ್ ಹ್ಯಾಂಡ್ಗೆ ಫಾಲೋ ಅಪ್ ಆಗುತ್ತೆ. ಅಲ್ಲೂ ಅಷ್ಟೇ Thumb finger, index, middle, ring ಮತ್ತೆ ಲಿಟಲ್ ಫಿಂಗರ್ಸ್ಗೆ ನೀವು ಹಾಕೋಬೇಕಾಗುತ್ತೆ. ನೀವೇನ ರೈಟ್ ಹ್ಯಾಂಡ್ ಯೂಸ್ ಮಾಡ್ತಾ ಇದ್ದೀನಿ ಚಿಕ್ಕ ವಯಸ್ಸಿಂದ ಅಂದ್ರೆ ನೀವು ಎಲ್ಲ ಉಂಗ್ರ ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಆಗಿರೋ ಕಾಂಬಿನೇಷನ್ ಮತ್ತೆ ಯಾವ ವಿಚಾರಕ್ಕೆ ಅನ್ನೋದು ನೋಡ್ಬೇಕಾಗುತ್ತೆ. ಇಲ್ಲಿ ಫಸ್ಟ್ ಪಾಯಿಂಟ್ ಬರೋದು ಯಾವ ವಿಚಾರಕ್ಕೆ, ಮದುವೆ ವಿಚಾರಕ್ಕೆ ಆಯ್ತಾ. ನಿಮ್ಗೆ ಏನಾದ್ರು ಮದುವೆ ಆಗ್ತಾ ಇಲ್ಲ, ಫಸ್ಟ್ ಸ್ಟೆಪ್. ಅಲ್ಲಿ ನಿಮ್ಮ ಜಾತಕದಲ್ಲಿ ಲಗ್ನದಿಂದ ಡಿಗ್ರಿ ವೈಸ್ ಏಳನೇ ಮನೆಯಲ್ಲಿ ಯಾವ ಗ್ರಹ ಕೂತಿದೆ, ಆ ಗ್ರಹಕ್ಕೆ ಇಲ್ಲಿ ಬರ್ಬೇಕು. ಆ ಗ್ರಹ ಯಾವ್ದೋ ಒಂದು ಕೂತಿದೆ ಅನ್ಕೊಳ್ಳಿ, ಉದಾಹರಣೆಗೆ ಚಂದ್ರ ಕೂತಿದ್ಯೋ, ಕುಜ ಕೂತಿದ್ಯೋ, ಕುಜನೇ ಇಟ್ಕೊಳ್ಳೋಣ, ಯಾಕಂದ್ರೆ ಎಲ್ಲ ಸಾಮಾನ್ಯವಾಗಿ ಕುಜ ಅಂತ ಹೇಳ್ತಿರ್ತಾರೆ. ಕುಜ ಅಂತ ಹೇಳ್ತಾರೆ. ಇಲ್ಲಿಗೆ ಬನ್ನಿ, ಮಾರ್ಸಿಗೆ ಬಂದ್ರಿ ನೀವು. ಮಾರ್ಸ್ ಅಲ್ಲಿ ನೀವು ಕೋರಲ್ ಅವಳನ್ನ ಸೆಲೆಕ್ಟ್ ಮಾಡ್ತೀರಾ. ಸರಿ, ಅವಳನ್ನು ತಗೊಳ್ತೀರಾ, ಎಲ್ಲ ಹಾಕೊಳ್ತೀರಾ, ಅದನ್ನ ಅದು ನೀವು ಇಂಡೆಕ್ಸ್ ಫಿಂಗರ್ಗೆ ಹಾಕೋಬೇಕು. ಈ ರೀತಿ ಪ್ರೊಸೀಜರ್ ಇದೆ. ನೀವು ಜಾತಕದಲ್ಲಿ ನೀವು ಎಲ್ಲಿ ರಾಂಗ್ ಮಾಡ್ತೀರಾ ಅಂದ್ರೆ ಡಿಗ್ರಿ ವೈಸ್ ಅಲ್ಲಿ ಯಾವ್ದೋ ಗ್ರಹ ಕೂತಿರುತ್ತೆ, ಅಲ್ಲಿಂದನೇ ರಾಂಗ್ ಆಗ್ಬಿಡುತ್ತೆ. ಸೊ ಅದಕ್ಕೆ ಎಂಟೈರ್ ನಮ್ ಜಾತಕ ಏನಕ್ಕೆ ರಾಂಗ್ ಆಗುತ್ತೆ ಅಂದ್ರೆ ಡಿಗ್ರಿ ವೈಸ್ ಅಲ್ಲಿ ಏಳನೇ ಮನೇಲಿ ನಿಮ್ಗೆ ಆ ನಾನು ಆಗ್ಲೇ ಹೇಳ್ದಂಗೆ ಮಾರ್ಸ್ ಇದೆ, ಕುಜ ಇದೆ ಅಂತ ಹೇಳ್ತೀವಿ. ಅದು ಡಿಗ್ರಿ ವೈಸ್ ಅಲ್ಲಿ ಏನಾದ್ರೂ ಆರನೇ ಮನೆಗೆ ಬಂದ್ಬಿಟ್ಟಿರುತ್ತೆ. ಆರನೇ ಮನೆಗೆ ಬಂದಾಗ ಅದು ಕಟ್ ಮಾಡ್ತಾ ಇರುತ್ತೆ ನಿಮ್ಮ ಮ್ಯಾರೇಜ್ ಲೈಫ್ನ. ಅಲ್ಲಿಗೆ ಆರನೇ ಡಿಗ್ರಿ ವೈಸ್ ಅಲ್ಲಿ ಆರನೇ ಮನೆಗೆ ಬಂದಾಗ ನೀವು ಮಾರ್ಸ್ ಹಾಕೊಂಡ್ರೆ ನಿಮ್ಮ ಮ್ಯಾರೇಜ್ ಲೈಫ್ ಕಟ್ ಆಗ್ತಾ ಇರುತ್ತೆ. ಕೋರಲ್ ಹಾಕೊಳ್ತೀರಾ, ಇನ್ಯಾವುದೋ ಬೆಟ್ಕ ಹಾಕೋತೀರಾ, ಎಂಟೈರ್ ಕೊಲಾಪ್ಸ್ ಆಗುತ್ತೆ. ಈ ರೀತಿ ಸಿಸ್ಟಮ್ ಜ್ಯೋತಿಷ್ಯದಲ್ಲಿ ಹೆಜ್ಜೆ ಹೆಜ್ಜೆಗೂ ನಾವು ಹುಷಾರಾಗಿ ಕಾಲಿಡ್ಬೇಕು. ನೋಡಕ್ ತುಂಬಾನೇ ಸಿಂಪಲ್ ಇದು, ವಿಚಾರಗಳು ತುಂಬಾನೇ ಸಿಂಪಲ್. ಬಟ್ ನಾವು ಪ್ರತಿಯೊಂದನ್ನು ಜಾತಕದಿಂದಾನೇ ಸೆಲೆಕ್ಷನ್ಸ್ ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಇದೇ ರೀತಿ ರುದ್ರಾಕ್ಷಿನೂ ಬರುತ್ತೆ, ರುದ್ರಾಕ್ಷಿನೂ ಸೇಮ್ ಪ್ರೊಸೀಜರೇ ಬರುತ್ತೆ. ಅದು ಇನ್ನೊಂದ್ ದಿವಸ ಕ್ಲಾಸಲ್ಲಿ ಹೇಳ್ತೀನಿ ಹೆಂಗೆ ಅಂತ. ನೀವು ಜಾತಕದಿಂದಾನೇ ಜಾತಕ ರಾಂಗು ನೀವು ತಿಳ್ಕೊಳ್ಳೋದಾದ್ರೆ, ಏಳನೇ ಮನೇಲಿ ಆಗ್ರಹ ಇದೆ ಅಂತ ನೀವು ತಿಳ್ಕೊಬಿಟ್ರೆ ಹೋಗ್ಲಿ, ಅದು ಎಂಟನೇ ಮನೆಗೆ ಶಿಫ್ಟ್ ಆಗಿದ್ಯಾ, ಎಕ್ಸಾಕ್ಟ್ ಆಗಿ ಏಳನೇ ಮನೆ ಇದೆಯಾ, ಎಕ್ಸಾಕ್ಟ್ ಆಗಿ ಯಾವ ಮನೆ ಇದೆ, ಮದುವೆ ವಿಚಾರಕ್ಕೆ ಎಕ್ಸಾಕ್ಟ್ ಆಗಿ ಏಳನೇ ಮನೆ ಇದೆ ಅಂತ ನೋಡ್ಬೇಕಾಗುತ್ತೆ. ನಿಮ್ಗೆ ಏನಾದ್ರು ಮಕ್ಳಾಗ್ತಿಲ್ಲ, ಎಕ್ಸಾಕ್ಟ್ ಆಗಿ ಐದನೇ ಮನೆ ಯಾವ ಗ್ರಹ ಇದೆ ಅಂತ ನೋಡ್ಬೇಕಾಗುತ್ತೆ. ನೀವೇನಾದ್ರೂ ಡಿಗ್ರಿ ವೈಸ್ ಅಲ್ಲಿ ಅದು ನಾಲ್ಕನೇ ಮನೆಗೆ ಶಿಫ್ಟ್ ಆಗಿ ನೀವು ನಾಲ್ಕನೇ ಮನೆಗೆ ಉಂಗುರ ಹಾಕೊಂಡ್ರೆ, ಈಗ ಉದಾಹರಣೆಗೆ ನೀವು ನಾಲ್ಕನೇ ಮನೇಲಿ ಯಾವ್ದೋ ಚಂದ್ರ ಇದೆ ಅಂತ ಅನ್ಕೊಂಡೋಣ, ನಿಮ್ಗೆ ಮಕ್ಕಳಾಗ್ಲಿ ಅಂತ ನಾವು ಡಿಗ್ರಿ ವೈಸ್ ಅಲ್ಲಿ ಐದನೇ ಮನೆ ಇದ್ರೆ ಫಲ ಕೊಡುತ್ತೆ. ಅದೇನಾದ್ರೂ ನಾಲ್ಕನೇ ಮನೆಗೆ ಬಂದಿದ್ರೆ ಅದು ನಿಮ್ಗೆ ನೆಗೆಟಿವ್ ಆಗಿ ವರ್ಕ್ ಮಾಡುತ್ತೆ. ಯಾಕಂದ್ರೆ ಐದನೇ ಐದನೇ ಮನೆಯಿಂದ ಅದು ಲೆಕ್ಕ ತಗೊಂಡ್ರೆ ಹನ್ನೆರಡನೇ ಮನೆ ದುಸ್ಥಾನ ಆಗಿರುತ್ತೆ ನಾಲ್ಕನೇ ಮನೆ. ಸೊ ನಿಮ್ಗೆ ನೆಗೆಟಿವ್ ಎಫೆಕ್ಟ್ ತುಂಬಾನೇ ಆಗುತ್ತೆ. ನೀವು ಅಲ್ಲೇ ಎಡು ಬೀಳೋದು ಅಲ್ಲೇ, ನೀವು ಅಲ್ಲಿ ಕರೆಕ್ಷನ್ಸ್, ಅಲ್ಲಿ ನಿಮ್ಗೆ ಕಾನ್ಫಿಡೆಂಟ್ ಬಂದ್ಬಿಟ್ರೆ ಎಕ್ಸಾಕ್ಟ್ ಆಗಿ ಐದನೇ ಮನೇಲೇ ಇದೆ ಡಿಗ್ರಿ ವೈಸ್, ಎಕ್ಸಾಕ್ಟ್ ಆಗಿ ಏಳನೇ ಮನೇಲೇ ಇದೆ, ಎಕ್ಸಾಕ್ಟ್ ಆಗಿ ನಾನು ಬಿಸ್ನೆಸ್ ಮಾಡ್ಬೇಕು, ಹನ್ನೊಂದನೇ ಮನೆ ಇದೆ ಅಂತ ನಿಮ್ಗೆ ಅಲ್ಲಿ ಕನ್ಫರ್ಮೇಶನ್ ಆದ್ರೆ, ನಿಮ್ಗೆ ಅಲ್ಲಿ ಕನ್ಫರ್ಮೇಶನ್ ಆದ್ರೆ ನೆಕ್ಸ್ಟ್ ಇಲ್ಲಿಗೆ ಬರ್ಬೇಕಾಗುತ್ತೆ.
ಪ್ಲಾನೆಟರಿ ಪೊಸಿಷನ್ಸ್ಗೆ. ನೆಕ್ಸ್ಟ್ ಆ ಪ್ಲಾನೆಟ್ಗೆ ಯಾವ ರಿಂಗ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತೆ ಯಾವ ಬೆಟ್ಟು, ಅದನ್ನು ನೀವು ತುಂಬಾ ಇಂಪಾರ್ಟೆಂಟ್. ಎಷ್ಟೊಂದ್ ಜನ ನೋಡ್ತೀನಿ, ನನ್ಗೆ ಎಲ್ಲೋ ಸೆಫೇರು ನೀವು ರಿಂಗ್ ಫಿಂಗರ್ ಹಾಕೊಂಡಿರ್ತೀರ. ಯಾಕಂದ್ರೆ ಯಾವ್ದೋ ಒಂದ್ ಬೆಟ್ಗೆ ಆ ರಿಂಗು ನಿಮ್ ಕೈಗೆ ಆಗೋಂಗ್ ಸುಮ್ನೆ ಹಿಂಗ್ ಹಾಕೊಳ್ಳೋದಷ್ಟೇ. ಹಂಗಲ್ಲ, ನೀವು ಹಾಕೊಳ್ಳೋದು ಸುಮ್ನೆ ಇರೋದ್ ವಾಸಿ. ಯಾವ ಗ್ರಹ ಎಲ್ಲಿ ಹಾಕೊಂಡ್ರೆ ಆಗ್ಲೇ ಅದು ಪಾಸಿಟಿವ್ ವೈಬ್ಸ್ ತುಂಬಾನೇ ಕೊಡುತ್ತೆ, ಇಲ್ದವ್ರೆ ಅದು ನೆಗೆಟಿವ್ನೇ ಕೊಡ್ತಾ ಹೋಗುತ್ತೆ. ನೀವು ಎಷ್ಟು ವರ್ಷ ಹಾಕೊಂಡಿರಿ, ಟೆನ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ ಹಾಕೊಂಡ್ರು ಅದು ನೆಗೆಟಿವೇ. ನೀವು ಸ್ಟೋನ್ ಹಾಕಿ ಒಂದು ಸಿಕ್ಸ್ ಮಂತ್ಸ್ ಒನ್ ಇಯರ್ ಆಗ ನಿಮ್ಗೆ ಚೇಂಜಸ್ ಗೊತ್ತಾಗೋದು, ಅದು ಇಮ್ಮಿಡಿಯೇಟ್ ಆಗಲ್ಲ. ಯಾಕಂದ್ರೆ ಒಂದು ನಿಮ್ಮ ಕರ್ಮಫಲ ಡಿಸೈಡ್ ಮಾಡ್ತಾ ಇರುತ್ತೆ, ಇನ್ನೊಂದು ನಿಮ್ಮ ಗ್ರಹಗತಿಗಳು. ನೀವು ಈ ರೀತಿ ಸಣ್ಣ ಪುಟ್ಟ ಆ, ಉಂಗುರ ಹಾಕೊಳ್ಳೋದು, ರುದ್ರಾಕ್ಷಿ ಹಾಕೊಳ್ಳೋದು, ಮತ್ತೆ ಮಂತ್ರ. ಫಸ್ಟ್ ಮಂತ್ರ ಪಠನೆ, ಎರಡನೇದು ಉಂಗ್ ರುದ್ರಾಕ್ಷಿ, ಮೂರನೇದು ನಿಮ್ಮ ಕೈಗೆ ಸ್ಟೋನ್. ಈ ರೀತಿ ನೀವು ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ತಾ ಪ್ರೊಸೀಜರ್ನ ಫಾಲೋ ಅಪ್ ಮಾಡ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ನೀವು ಏನಾದ್ರೂ ಸಕ್ಸಸ್ ಪಡ್ಕೋಬಹುದು. ಅದೆಂತ ವಿಚಾರನೇ ಆಗ್ಲಿ ಸಕ್ಸಸ್ ಪಡ್ಕೋಬಹುದು. ನೀವು ಸ್ವಲ್ಪ ರಾಂಗ್ ಇನ್ಫಾರ್ಮೇಶನ್ಸ್ ತಗೊಂಡು ಜಾತಕನೇ ಸ್ವಲ್ಪ ನೆಗೆಟಿವ್ ಆಗಿ ಅಲ್ಲಿರೋ ಗ್ರಹಗತಿಗಳು ನೀವು ಬೇರೆ ಮನೆಗಳಿದ್ದು ನೀವು ತಪ್ಪು ಗ್ರಹಿಕೆ ಮಾಡ್ಕೊಂಡು ನೀವು ರಾಂಗ್ ಆಗಿ ಸೆಲೆಕ್ಷನ್ಸ್ ಮಾಡ್ಕೊಂಡ್ರೆ ಎಲ್ಲ ಜೀವನದಲ್ಲಿ ಏನು ಅಷ್ಟು ಪಾಸಿಟಿವ್ ವೈಬ್ಸ್ ಇರಲ್ಲ. ಎಲ್ಲ ಸರ್ ಅಲ್ಲಿ ಹೋದೆ ಏನು ಕೆಲಸ ಆಗಿಲ್ಲ, ಏನು ಹೇಳ್ತಾನೆ ಇರ್ತಾರೆ, ಸರ್ ನಾನು ಏನೇನೋ ಪೂಜೆ ಮಾಡ್ತೀನಿ ಏನೂ ವರ್ಕ್ ಆಗಲ್ಲ, ಡೈಲಿ ಮಂತ್ರ ಹೇಳ್ತೀನಿ ಆದ್ರೂ ವರ್ಕ್ ಆಗಲ್ಲ ಅಂದ್ರೆ ನೀವೇ ಮಾಡ್ಕೊಂಡಿರೋ ಕೆಲವೊಂದು ತಪ್ಪುಗಳು, ರಾಂಗ್ ಸೆಲೆಕ್ಷನ್ಸ್ ಮಾಡ್ಕೊಂಡಿರ್ತೀರಾ. ಆಗ ನಿಮ್ಗೆ ಯಾವುದೇ ರೀತಿಯ ಫಲ ಅಂತೂ ಸಿಗಲ್ಲ. ಇಷ್ಟಂತೂ ನೀವು ಫಾಲೋ ಅಪ್ ಮಾಡ್ಲೇಬೇಕಾಗತ್ತೆ. ಒಂದು ಡಿಗ್ರಿ ವೈಸ್ ಅಲ್ಲಿ ನೀವು ಯಾವ ಗ್ರಹ ಇಟ್ಟಾಗಿದೆ, ಕೆಲ್ಸಕ್ ಬೇಕು, ಹತ್ತನೇ ಮನೇನೋ ಆರನೇ ಮನೇನೋ ಉಂಗುರ ನೋಡ್ಬೇಕಾಗುತ್ತೆ. ಅಲ್ಲಿ ಅಲ್ಲಿಂದ ಬಂದು ಇಲ್ಲಿ ಇಲ್ಲಿಗೆ ಬಂದು ಸೆಲೆಕ್ಷನ್ಸ್ ಮಾಡ್ಬೇಕಾಗುತ್ತೆ, ಯಾವ ಸ್ಟೋನು ಆ ಎಲ್ಲಿ ಕೂತಿದೆ ಮತ್ತೆ ಯಾವ ಬೆಟ್ಗೆ ನಾವು ಹಾಕೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ನೋಡಿ ಇದ್ರಲ್ಲೇ ಇಲ್ಲೆಲ್ಲ ಬರ್ದಿದ್ದೀನಿ, ರೂಬಿ ಅಂದ್ರೆ ನೀವು ರಿಂಗ್ ಫಿಂಗರ್ಗೆ ಈಗಲೇ ನೋಡ್ಕೋಬಹುದು ನೀವು ಯಾವ ಸ್ಟೋನ್ ಹಾಕೊಂಡಿದ್ದೀರಾ ಯಾವ ಬೆಟ್ಟಲ್ಲಿ ಇದೆ ಅಂತ. ಪರ್ಲು ರಿಂಗ್ ಫಿಂಗರ್ಗೆ ಹಾಕೊಳ್ಳೋದ್ರಿಂದ ತುಂಬಾ ವೈಬ್ಸ್ ಇಲ್ಲೇ ಬರ್ದಿದ್ದೀನಿ, ನೀವು ನೋಡಿ ನಿಮ್ಮ ಜೀವನವನ್ನ ಉತ್ತಮ ಕಡೆ ತಗೊಂಡು ಹೋಗ್ಬೋದು. ಈ ರೀತಿ ಯಾರೋ ಹೇಳಿದ ಮಾತಿಗೆ ಈಗ ಈ ಗ್ರಹಗಳು ನೀವು ನೋಡಿದ ತಕ್ಷಣ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಹಾಕಿದಾಗ ನಿಮ್ಗೆ ಎಲ್ಲರೂ ಎಲ್ರಿಗೂ ಒಂದೇ ತರ ಚಾಟ್ ಬರುತ್ತೆ. ಸುಮಾರು ಜನ ಚಾಟ್ ಮಾಡ್ತಾರೆ, ಹತ್ತನೇ ಮನೇಲಿ ಅದಿದೆ, ಇತ್ತನೇ ಹನ್ನೊಂದನೇ ಮನೇಲಿ ಇದೆ. ಆಕ್ಚುಲಿ ಅಲ್ಲಿ ಇರಲ್ಲ, ಅದೇ ಆಗಿರೋದು ಸಮಸ್ಯೆ. ನೀವು ಅದ್ ನೋಡಿ ಕಲ್ತ್ಕೊಂಡಾಗ ನಿಮ್ಗೆ ಅನುಭವ ಆಗುತ್ತೆ, ಹೌದು ನಾನು ಮಾಡ್ತಿರೋ ತಪ್ಪು. ಡಿಗ್ರಿ ವೈಸ್ ಅಲ್ಲಿ ಅಲ್ಲಿ ಸೆಲೆಕ್ಷನ್ಸ್ ಮಾಡ್ಕೊಂಡು ಡಿಗ್ರಿ ವೈಸ್ ಅಲ್ಲಿ ಯಾವ ಗ್ರಹ ಅಂತ ಕೂತಿದೆ ಅಂತ ನೋಡ್ಕೊಂಡು ನೆಕ್ಸ್ಟ್ ನಾವು ಇದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ. ಇದಿಷ್ಟು GEM STONES ವಿಚಾರ. ಯಾರಾದ್ರೂ ಈ ರೀತಿ ರಾಂಗ್ ಹಾಕೊಂಡಿದ್ರೆ ಅವ್ರಿಗೆ ಇನ್ಫಾರ್ಮೇಶನ್ಸ್ ಕೊಡಿ, ಅವರು ಜೀವನದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಲಿ. Thank you.